ಗೋಧಿ ಕಂಡೆ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯಲ್ಲಿ. ಜೋಳ ಗೋಧಿ ಕಂಡೆ ಅಕ್ಕಿ ಬೆಲ್ಲದ ಪೆಂಟಿ ಸಾಕಷ್ಟ ಮನೆಯ
ಅಲ್ಲಿ.
ಆ ಹಾಲು ಬೆಣ್ಣೆ ತುಪ್ಪ ಕೋಲಿ ಒಳಗ ಇಟ್ಟು ಹಾಕಿ ಬಿಡ್ತಿದಳು ಕೇಲಿ, ಬಾಗಿಲಿಗೆ ಮುದುಕಿ ಹಾಕಿ ಬಿಡ್ತಿದಳು.
ಕೇರಿ.
ಕಣ್ಣೀರ ಸುರಸುತ್ತ ಸ್ವಸ್ಥರಂತರ ಅತ್ತಿದು ಎಂದು ಹೊಂತದ ಡೋಲಿ. ಕಣ್ಣೀರ ಸುರಸುತ್ತ ಸ್ವಸ್ಥರಂತರ ಮುದುಕಿದು ಎಂದು ಹೊಂತದ ಡೋಲಿ.
ಸತ್ತರ ಕಟಿ ಸತ್ಯ ಮರ್ತನದ ಕ್ಯಾಟ ಬಲ ಸತ್ಯ ಮರ್ತನದ.
ಭಿಕ್ಷಕರಿಗೆ ದಾನ ಮಾಡಲಿಲ್ಲ ಎಂದು ಎತ್ತಿ ತನ್ನ ಕೈಯಲ್ಲಿ. ಹಬ್ಬ ಹುಣವಿ ದಿನ ಹೋಳಿಗೆ ಮಾಡಿದ್ರ ಮುದುಕಿ ಉಂಡ ಇಡ್ತಿದ್ಳು ಖಾಲಿ. ಆ ಹಬ್ಬ ಹುಣವಿ ದಿನ ಹೋಳಿಗೆ ಮಾಡಿದ್ರ ಅತ್ತಿ ಉಂಡ ಇಡ್ತಿದ್ಳು ಖಾಲಿ. ಆ ಮೈಂದರಿಗೆ ಬಾಜಾರ ಆಗುದು ಶುಕ್ರಾರ ಯಾವತ್ತ ನೇಮಿಲಿ, 8 ದಿನಕ್ಕ ಯಾವ.
ಸಂತಿ ಮಾಡ್ಕೊಂಡು ಬರ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ನಡುದಳ ಅವಸರಲಿ. ಏ ಸಂತ್ಯಾಗ ಹೋಗಿ ಬರ್ತೀನಿ ಕುಂತ ಕೆಡಬ್ಯಾಡ್ರಿ ಅಂತ ಹೊಂಟಳ ಅವಸರಲಿ.
ಕ್ವಾಟಿ ಗುಣದ ಕೆಟ್ಟ ಬಾಳ ಶೆಟ್ಟರ್ ಮಡ್ತಾನದವಳೆ ಕ್ವಾಟಿ ಗುಣದ ಕೆಟ್ಟ ಬಾಳ ಶೆಟ್ಟರ್ ಮಡ್ತಾನದ.
ಅತ್ತಿ ಹೋದ ಮ್ಯಾಲ ಶಿಸ್ತಾಗಿ ಮಾತಾಡುತ್ತಾರ ಕುಂತು ಪರ್ಸಲ್ಗೆ ಅಲ್ಲಿ. ಸೊಸೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ಹೊಟ್ಟಕ್ಕೆ ಸಂಗವ್ವ ನಡುವೆ ನೆಕ್ಕಿ ನಿಂಗವ್ವ ನೀರ್ ತಂದ್ರು ಕಣ್ಣಲ್ಲಿ. ಏ ಚೊಚ್ಚಿಲ ಬಸರ ಹಾಕ್ತಾರ ಉಸಿರ ಬಂಕಿ ಹತ್ತಿ ಬಗಸೂತಲಿ ಮೂರಾಗ ಬಂಕಿ ಹತ್ತಿ ಬಗಸೂತಲಿ. ಕರಿಗಡುಬ ಹೆರಿ ತುಪ್ಪ ಬೇಡಿ ಬಗಸಿವಾಂತೆ ಸುರುವೈತು ಬಾಯಿಯಲ್ಲಿ.
ಸ್ವಸ್ಥರಿಗೆ
ಕರಿಗಡುಬ ಹೆರಿ ತುಪ್ಪ ಬೇಡಿ ಬಗಸಿವಾಂತೆ ಸುರುವೈತು ಬಾಯಿಯಲ್ಲಿ.
ಕ್ವಾಟಿ ಗುಣದ ಅತ್ತಿ ಕೆಟ್ಟವಳ ಏತಳು ಶೆಟ್ಟರ್ ಮರ್ತಾನದವಳೆ ಕ್ವಾಟಿ ಗುಣದ ಅತ್ತಿ ಕೆಟ್ಟವಳ ಏತ ಶೆಟ್ಟರ್ ಮರ್ತಾನದ.
ಸಂಗ ಸಣ್ಣಕ್ಕೆ ತೆಗೆದಾಳ ಹಂಚಿಕೆ ಇದ್ಳ ಬುದ್ಧಿಶಾಲೆ. ಮೈಂದಿರಿಗೆ ಹೋದ ಮುದುಕಿ ಚಂದಿ ಕಾಡಿ ಬರತಾದ ತೆಗಿರಿ ಕೋಲಿ ಕೇಲಿ.
ಏ ಮೈಂದರಿಗೆ ಹೋದ ಮುದುಕಿ ಚಂದ ಕಡಿ ಬರತಾದ ತಗಿರಿ ಕೋಲಿ.
ತಗರಿ ಕೋಲಿ ಕೇಲಿ
ಏ ಹತ್ತಿದಷ್ಟು ಬ್ಯಾಳಿ ಬೆಲ್ಲ ತಗದು ಅವರು ಮತ್ತೆ ಹಾಕ್ಯಾರ ಕೀಲಿ ಬಾಗಿಲಿಗೆ, ಮತ್ತೆ ಹಾಕ್ಯಾರ.
ಕೇಲಿ
ಏ ಬಾಗಿಲ ಹಾಕಿ ಲಾಳ ಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಅಲ್ಲಿಯ ಮ್ಯಾಲಿ.
ಸ್ವಸ್ತಿಯರು
ಬಾಗಿಲ ಹಾಕಿ ಲಾಳ ಗುಂಡಿಗೆ ಜಗ್ಗಿ ಬ್ಯಾಳಿ ಇಟ್ಟರು ಅಲ್ಲಿಯ ಮ್ಯಾಲೆ.
ಮ್ಯಾಲೆ ಆ ಮ್ಯಾಲೆ ಅತ್ತಿ ಗುಣದ ಅತ್ತಿ ಕೆಟ್ಟವಳ ಸತ್ಯರ ಮನುಷ್ಯನದವಳೆ ಕ್ವಾಟಿ ಗುಣದ ಅತ್ತಿ ಕೆಟ್ಟವಳ ಸತ್ಯರ ಮನುಷ್ಯನದ.
ಶೆಟ್ಟ್ಯಾರ ಮನೆತನಂತ ಮನೆತನದೊಳಗ 5 ಮಂದಿ ಸ್ವಸ್ಥರ ನಡಿಕ್ ಮನೆಗೆ ಬಂದಿದ್ರು.
ಹೌದಪ್ಪ ಹೌದು
ಅತ್ತಿದ್ದಕ್ಕೆ ಬಹಳ ಬೆರಿಕಿದ್ದಳು.
ಹೌದು. ಬಹಳ ಮೆರುಕಿ, ಬಹಳ ಹಂಡಿತ್ತು ಮುದುಕಿ.
ಏ ಹಂಡೇನ್ ಇದ್ದಿದ್ದಿಲ್ಲ,
18 ಮುದುಕಿ.
ಮುದುಕಿ ಬಹಳ ಜಾಬದಿತ್ತು.
ಹೌದು,
ಮನ್ಯಾಗ ಕೂತ್ರನು ಬೈತಿತ್ತು, ಸ್ವಸ್ಥರಿಗೆ ನಿತ್ತರ್ನು ಬೈತಿತ್ತು, ಚಲೋ ಮಾಡಿದ್ರು ಬೈತಿತ್ತು, ಕೆಟ್ಟ ಮಾಡಿದ್ರು ಬೈತಿತ್ತು,
ಒಟ್ಟು ಏನು ಮಾಡಿದ್ರು ಭಯತಿತ್ತು.
ಮುದುಕಿ ಬೈತಿತ್ತು.
ಹಾ
ಅವಾಗ ಲಗ್ನ ಆಗಿ 3 ತಿಂಗಳಾಗಿತ್ತು.
ಹೌದು
ದೊಡ್ಡಕ್ಕಿ ಮತ್ತು ನಡಬರ್ಕಿನಕ್ಕಿ 3 ಹೊಟ್ಟಿದ್ರು.
ಹೌದಪ್ಪ ಹೌದು.
ಕರಿಗಡಬ ಹೆರಿತುಪ್ಪ ಬಗಸಿದ್ರು ಅವರು.
ಹೋಗಿಸಿದ್ರು
ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸ್ತಾರ, ಈಗಿನವ್ರು ಏನು ಬಗಸ್ತಾರ?
ಇವಾಗಿನವ್ರು ಬಗಸ್ತಾರಪ್ಪ ಬಜ್ಜಿ, ವಡಾಪಾವ, ಪಾನಿಪುರಿ, ಬೇಳಪುರಿ, ಚಿಕನ್ ರೈಸ, ಅಂಡ ರೈಸ ನಾನಾ ತರ ಬಗಸ್ತಾರ.
ಯಾನು ಹಾ
ಅವರು ಕೆಮ್ತಾರ, ಮುಂದೆ ಹುಟ್ಟ ಮಕ್ಕಳು ಕೆಮ್ಮತಾವ ಕೊಯ್ ಕೊಯ್ ಅಂತ ಹೇಳಿ.
ಹ್ಯಾಂಗ ಇವ?
ಹೌದಾ? ಈಗಿನವ್ರದ್ದು ಬಿಡು, ಆಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸಿದ್ರು.
ಹಾ ಹೌದಪ್ಪ ಹೌದು
ಕರೆ ಊಟ ಮಾಡ್ಬೇಕ ಅನ್ನೋದ್ರಾಗ ಮುದುಕಿ ಮೂಲಿತ್ತು.
ಹೌದು ಹೌದು ಇತ್ತು.
ಯಾಕಂತ ಕೇಳಿದ್ರು ಒಂದು ತುಂಬಿದ ಚರಿಗೆ ಎತ್ತಿಡ್ಬೇಕಾದ್ರೆ ಅತ್ತಿ ಪರ್ಮಿಷನ್ ಬೇಕಾಗಿತ್ತು.
ಹೌದು.
ಅಟ್ಟ ಬೆರಕಿತ್ತು.
ಹಾ ಏನತ್ತ?
ಅತ್ತಿದ್ದಕ್ಕೆ ಒಂದ್ ದಿವ್ಸ ಹೇಳ್ತಾಳ, ನೋಡು ನಾನು ಮೈಂದ್ರಿಗೆ ಬಾಜಾರ್ ಮಾಡ್ಕೊಂಡು ಬರ್ತೀನಿ, ಬರತ್ತಾನ ನೀವು ಹರಟಿ ಹೊಡ್ಕೋತ ಕುಂದ್ರ ಬ್ಯಾಡ್ರಿ, ಮನ್ಯಾಗ ಏನಾರ ಒಂದು ಕೆಲಸ ಮಾಡ್ಕೋತ ಕುಂದ್ರ ಅಂತೇಳಿ ಮುದುಕಿ ಹೇಳಿ ಮೈಂದ್ರಿಗೆ ಹೋಯ್ತು.
ಹಾ ಬರ್ತೇನೆ. ಹೌದು ಹೌದು. ಹಾ ಹೌದು
ಆ ಹೋಗಿ ಬರ್ಬೇಕಾದ್ರ ಲೇಟ್ ಆಗ್ತದ ಅನ್ನೋದು ಸಣ್ಣಕ್ಕಿ ಗೊತ್ತಿತ್ತು.
ಗೊತ್ತಿತ್ತು.
ಸಣ್ಣ ಸೊಸಿನ ಬೆರಕಿದ್ದಳು ಸಂಗವ.
ಹಾ ಬೇರೆ ಸಾಂಗವ. ಹಾ ಏನಂತ?
ಬೆರಕಿದ್ರು ಹೇಳ್ತಾಳ, ಏ ಅಕ್ಕ ಹಳ್ಳಕ್ ಹೋಗ್ಬೇಡ್ರಿ, ಉಡ್ಯಾಗ ಸಾವು ಕಟ್ಕೊಂಡು ಹಳ್ಳಕ್ ಹೋಗ್ಬೇಡ್ರಿ.
ಹೋಗ್ಬ್ಯಾಡ್ರಿ.
ಏ ತಮ್ಮ, ಏ ಪಿ,
ಏಯ್
ಉಡ್ಯಾಗ ಸಾವು ಕಟ್ಕೊಂಡು ಅಳಕ್ ಹೋಗ್ಬೇಡ್ರಿ.
ಹಾ.
ಆ ಮುದುಕಿ ಬರೋದು ಲೇಟ್ ಆಗ್ತದ, ಕರಿಗಡಬ ಹರಿತಪ್ಪ ನಿಮಗ ಮಾಡಿ ಉಣಸ್ತೀನಿ ಅಂತ ಹೇಳಿದಳು
ಹೌದು, ಸಣ್ಣಾಕಿ.
ಸಣ್ಣಕ್ಕಿ.
ಹಾ.
ಅವಾಗ 4 ಮಂದಿ ಅತ್ತಾರ ಅವ್ರು.
ಏನತ್ತ?
ಆ ಮುದುಕಿಯರೇ ಪೊಲೀಸ್ ಚಾವಿ ಹಾಕೊಂಡು ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ, ಟೊಂಕನ್ಯಾಗ ಸಿಗಿಸ್ಕೊಂಡು ಹೋಗ್ಯಾದ.
ಏನ್ರಿ? ಮುದುಕಿ ಟೊಂಕನ ಹುಡ್ದಾರಿತ್ತೇನ್ರಿ?
ಏ ಹೊಡೆದಾರ ಇದ್ರ ಬೆಳ್ಳಿ ಡಾವ ತಿಳ್ತಿದ್ದ ಅವಾಗ.
ಹಾ.
ಸಿಗಿಸ್ಕೊಂಡು ಹೋಗ್ಯದ. ಚಾವಿ ತೆಗ್ಯದ ಹೆಂಗ, ಬ್ಯಾಳಿ ಬೆಲ್ಲ ತಗೋದ್ ಹೆಂಗ, ಕಡುಬು ಮಾಡೋದ್ ಹೆಂಗ, ತುಪ್ಪ ಕಾಸದ್ ಹೆಂಗ ಅಂದ್ರು.
ಹೌದು. ಹಾ.
ಅವಾಗ ಸಂಘವು ಸಣ್ಣ ಕೇಳ್ತಾಳ, ಯಾಕ ವಿಚಾರ ಮಾಡಕ್ ಹೋಗ್ಬೇಡ್ರಿ, ಒಂದು ಡಬಣ ತಗೊಂಡ್ ಬರ್ರಿ, ಡಬ್ಬಣದಲ್ಲಿ ನಾ ಚಾವಿ ತೆಗಿತೀನಿ ಅಂದಳಿಕ್ಕಿ.
ಏನತ್ತ? ಹೌದು. ಹೌದು, ಹೆಂಗ್ರಿ?
ಸಣ್ಣಕ್ಕಿ ಕೈಯಾಗ ತಂದು ಡಬಣ ಕೊಟ್ಟಾರ, ಒಳಗ್ ಹಾಕಿ ಹಿಂಗ ಹಿಂಗ ಅಳಗ್ಯಾಡ್ಸಿ ಚಾವಿ ತೆಗದಳಕ್ಕಿ.
ಹೌದು, ಅಲ್ಲಾಡ್ಸ್ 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 ತೆಗೆದು.
ತೆಗದಳು.
ಹಾ.
ಏನೇನು ಬೇಕು ಎಲ್ಲಾ ತಗೊಂಡು ಏನೇನು ಅಡಿಗೆ ಮಾಡ್ತಾರ, ಮಾಡಿ ಊಟ ಮಾಡ್ಬೇಕನ್ನೋದ್ರಾಗ ಮುದುಕಿ ಬಂದು ಬಾಕಲಿ ಹೆಂಗ್ ಬಡಿತದ ಅನ್ನೋದು ಮುಂದೆ ಬರ್ತಾರ.
ಹೌದು. ಬರ್ಲಿ.
ಕಡುಬ ಕರದು ದುಡಿ ತುಂಬಿ ಅನ್ನ ಸಾರ ಮಾಡ್ಯಾರ ಸರಲೆ. ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಏ ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಏ ತಾಟ ತೊಳೆದು ಅವರು ಊಟಕ್ಕ ಕುಂತಾರ ಅಕ್ಕ ತಂಗ್ಯರು ಅಲ್ಲಿ. 5 ಮಂದಿ ನೆಗೆಣಿ ಮಕ್ಕಳು
ಅಲ್ಲಿ
ಆ ಸಂತೆ ಮುಗಸಿ ಅತ್ತಿ ನಿಂತವದರ ತಾಳ ಕೇಳ್ರಿ ಬಾಗಿಲದಲ್ಲಿ. ಏ ಸಂತೆ ಮುಗಸಿ ಅತ್ತಿ ನಿಂತವದರ ತಾಳ ಕೇಳ್ರಿ ಬಾಗಿಲದಲ್ಲಿ.
ಕೋಟಿ ಗುಣದ ಅತಿ ಖ್ಯಾತವಾದ ಏತಳ ಶೆಟ್ಟರ್ ಮಚ್ಚನದಳು. ಕೋಟಿ ಗುಣದ ಅತಿ ಖ್ಯಾತವಾದ ಏತ ಶೆಟ್ಟರ್ ಮಚ್ಚನದ.
ಕಡೈದನ ಕಡಬ ಗಂಗಳದಾಗ ಹಾಕೊಂಡು ಮ್ಯಾಗ ತುಪ್ಪ ಹಾಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲ್ ಬಿಡ್ಲಿಕ್ಕತ್ತು.
ಹೌದು, ಧಪ್ಪ ಧಪ್ಪ ದಪ್ಪ ಅಂತ ಹೇಳಿ.
4 ಮಂದಿ ಸಾತ್ತನ ಅಂದ್ರಿ ಇವ್ರು.
ಹೌದು.
ಸಣ್ಣಕ್ಕಿ ಧೈರ್ಯ ಬಿಡ್ಲಿಲ್ಲ. 4 ಮಂದಿಗೆ ಹೇಳ್ತಾಳ, ಯಾಕ ನೀವು ನಡದಕ್ ಹೋಗ್ಬೇಡ್ರಿ, ಮಾಡಿದ ಅಡಿಗೆ ಚೀಲದ ಸಂಧ್ಯಾಗಿಡ್ರಿ, ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ಮ್ಯಾಗ 4 ಕೌದಿ ಹತ್ತಿರ ಅಂದ್ರಕ್ಕಿ ಸಣ್ಣಕ್ಕಿ.
ಏನಂತ? ಹೋಗ್ಬ್ಯಾಡ್ರಿ. ಹೌದು, ಅವಾಗಿನ ತುಪ್ಪ ಹಂಗ ನಾರ್ತೀವಪ್ಪ.
ಅವಾಗಿನ ತುಪ್ಪ ಹಂಗ ನಾರ್ತೈತಿ, ಈಗಿನ ತುಪ್ಪ ಮೂಗನ್ಯಾಗ ಹಾಕೊಂಡ್ರು ವಾಸ ಬರಲ್ಲ ಆಗ್ಯದ.
ಹೌದು.
ಆ ತುಪ್ಪ ಮಾತ್ರ ವಾಸ ಬಾಳ ಹೊಂಟದ, ಮ್ಯಾಗ ನಾಲ್ಕು ಕೌದಿ ಹತ್ರಿ, ಮುದುಕಿ ಮೂಗು ಬಾಳ ಕೂರದ, ಮುದುಕಿಗೆ ನಾ ನೋಡ್ಕೋತೀನಿ ಅಂದ್ರ ಸಣ್ಣಕ್ಕಿ.
ಹಾ. ಹೌದು, ಮುದುಕಿ ಮೂಗು ನೆಲಕತ್ತೈತೆ ಏನ್ರಿ?
ಏ ಇಲ್ಲ, ಹಂಗ ಹೋಲ್ಸ್ಯಾರ ಕವಿಗಾರರು.
ಹ್ಮ್. ಹೌದು ಹೌದು.
ಆ ಮುದುಕಿ ಮೂಗು ಕವಿಗಾರರು ಎದಕ್ಕೆ ಹೋಲ್ಸ್ಯಾರ ಅನ್ನೋದು ಮುಂದೆ ಬರ್ತಾರ.
ಬರ್ರಿ.
ಅತ್ತೆ ದನಿಯ ಕೇಳಿ ಗಾಬರಿಯಾಗಿ ಅವರು ನಿಂತರ ನಡಗುತ್ತಲೇ. ಹಾಸ್ಯದ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಮಾಡಿದ ಅಡುಗೆ ಎಲ್ಲ ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಏನಾಗ ಬೇಕದಿಂದ ಬಾಗಿಲ ತಗದಾಳ ಬಂದಾಳ ಮನೆಯಲ್ಲಿ, ಅತ್ತಿ ಬಂದಾಳ ಮನೆಯಲ್ಲಿ. ಏ ನಾಯಿ, ಏ ನಾಯಿ ಮೂಗಿನ ಅತ್ತೆ ನಾತ್ ಹಿಡಿದು ಕೇಳ್ತಾಳ ಕಮ್ರ್ಯಾಕ ಮನೆಯಲ್ಲಿ.
ಸ್ವಸ್ತೇರ್ಯ.
ನಾಯಿ ಮೂಗಿನ ಅತ್ತೆ ನಾತ್ ಹಿಡಿದು ಕೇಳ್ತಾಳ ಕಮ್ರ್ಯಾಕ ಮನೆಯಲ್ಲಿ.
ಕೋಟಿ ಗುಣದ ಅತ್ತಿ ಕೆಟ್ಟ ಬಾಳ ಶೆಟ್ಟರ್ ಮರ್ತಾನದಲ್ಲಿ. ಕೋಟಿ ಗುಣದ ಅತ್ತಿ ಕೆಟ್ಟ ಬಾಳ ಶೆಟ್ಟರ್ ಮರ್ತಾನದ.
ಸಣ್ಣಕ್ಕಿ ಬಾಕ್ಲು ತೆಗೆದು ಕೂಡಲೇನೆ ಮುದುಕಿ ಒಳಗ್ ಬಂದು ಮುಸ್ ಮುಸ್ ಮಾಡಕತ್ತ ಮುದುಕಿ.
ಹೌದು, ಹಂಗ್ಯಾಕ್ರಿ?
ಮುದುಕಿ ಮೂಗು ಕೋರಿತ್ತು.
ಹೌದು, ನೆಲಕತ್ತಿತ್ತೇನ್ರಿ?
ಇಲ್ಲ, ಆ ಮುದುಕಿ ಬಂದು ಕೇಳ್ತದ, ನಾ ಇರ್ಲಾರ್ದಾಗ ಏನಾರ ಮಾಡ್ಕೊಂಡು ತಿಂದಿರೇನ, ನನ್ನ ಮನಿ ಅಳಗಲ ಹಚ್ಚಲಕ್ ಬಂದಿರೇನ, ಮನ್ಯಾಗ ಎಣ್ಣೆ ಕಮರ್ ಹೊಂಟದಲ್ಲ ಇದ್ದಿದೆಲ್ಲ ಅಳಗಲ ಮಾಡಿದ್ರೇನ?
ಏನತ್ತ? ಹಾಕಿರ.
ಏ ಹಂಗೇನ ಬೈದಿಲ್ಲ ಮುದುಕಿ.
ಮುದುಕ್ಯಾರ ಬೈತಾರ, ನಿಮ್ಗೆ ಗೊತ್ತಿಲ್ಲ.
ಅದಕ್ಕ ಅಂದ ಕೂಡಲೇನೆ ಅವಾಗ ಸೊಸಿ ಅತ್ತಾಳ, ಏ ಅತ್ತಿ, ಏನೋ ಗೊತ್ತಿರ್ಲಾರ್ದೆ ಸುಮ್ ಸುಮಕ್ ಬೈಲಿಕ್ ಹೋಗ್ಬೇಡವ.
ಏನತ್ತ? ಹ್ಮ್. ಇವ.
ಯಾಕೆ ಎಣ್ಣೆ ಕಮರ್ ಹೊಂಟದ ಅಂತ ಕೇಳಿದ್ರ, ಇವತ್ತು ನೆರಮನೆಯವ್ರ ಬೆಕ್ಕ ನಮ್ಮ ಮನ್ಯಾಗ ಬಂದಿತ್ತಂದ್ರ ಸೊಸಿ.
ಹ್ಮ್. ಹ್ಮ್.
ನೆರಮನೆಯವ್ರ ಬೆಕ್ಕ ಬಂದ್ ಏನ್ ಮಾಡ್ಯದ ಅಂತ ಕೇಳಲ್ಲ ಅತ್ತಿ.
ಹಾ.
ಏ ಅತ್ತಿ, ಒಲಿ ಮ್ಯಾಗ ನಿಲ್ವದ, ನೆಲುವಿನ ಮ್ಯಾಗ ಎಣ್ಣೆ ಕುಳ್ಳಿ ಇಟ್ಟು ನೀನೇ ಹೋಗಿದಿ.
ಅದ ಹೋಗಿದಿ.
ಆ ಎಣ್ಣೆ ಕುಳ್ಳಿಗೆ ಆ ನೆರಮನೆಯವ್ರ ಬೆಕ್ಕ ತಕ್ಕಿ ಹೊಡೆದದ, ಎಣ್ಣೆ ಕುಳ್ಳಿ ಹೋಗಿ ಒಲ್ಯಾಗ ಬಿದ್ದದ, ಅದ್ರ ಕಮರ್ ಹೊಂಟದ ಯವ್ವ.
ಇವ.
ನಾವ್ ಏನು ಮಾಡ್ಕೊಂಡು ತಿಂದಿಲ್ಲ ಯವ್ವ, ನಾವ್ ಮಂದಿ ಸ್ವಸ್ಥರ ಅಲ್ಲಿ ಯವ್ವ,
ಇವ. ಇವ. ಹ್ಮ್.
ನಾವ್ ಬಂಗಾರ ಗುಣದವ್ರ ಯವ್ವ.
ಇವ. ಹ್ಮ್.
ಅತ್ತಿ ನಿಮ್ಗೆ ತಪ್ಪಿ ಸಿಕ್ಕಿದೇವ ಅತ್ತಿ, ಹಂಗ ಅತ್ತಿ ಹಿಂಗ ಅತ್ತಿ ಹಂಗೆವ್ವ ಹಿಂಗ.
ಇವ. ಹ್ಮ್.
ಜಡ್ದಾರ್ತಿ.
ಇಲ್ಲ.
ಹ್ಮ್.
ಹಂಗವ ಹಿಂಗವ ಅನ್ನೋರ್ದಾಗ ಮುದುಕಿ ಸಮಾಧಾನ ಆಯ್ತು.
ಆಯ್ತು.
ಆ ಮುದುಕಿ ಪಿಶವಿ ಅಲ್ಲೇ ಇಟ್ಟು, ಏ ತಮ್ಮ,
ಹೌದು. ಏಯ್ ಕುರ್ಕುರಿ
ಏ ಪಿ,
ಏನ್ರಿ ಕರೆ ಕಿರಿಕಿರಿ ಮಾಡ್ಬೇಡ್ರಿ.
ಮುದುಕಿ ಸಮಾಧಾನ ಆಯ್ತು.
ಹಾ.
ಅಲ್ಲೇ ಪಿಶವಿ ಇಟ್ಟು ಹೊಸ್ತರಿಗೆ ತಲೆ ಕೊಟ್ಟು ಮುದುಕಿ ಮಕ್ಕೊಂಡದ.
ಮಕ್ಕೊಂಡದ.
ಮುದುಕಿ ಮಕ್ಕೊಂಡ ಬಳಕ ಮತ್ತೇನು ತಲೆ ಓಡಿಸ್ತಾರ ಅನ್ನೋದು ಮುಂದೆ ಬರ್ತದ.
ಬರ್ಲಿ. ಹಲೋ.
ಹಾಟನ ಬೆಕ್ಕೆಂದು ಕಾಟ ಬಾಳ ಐತಿ, ನಾಯಕ ಸುಳ್ಳು ಹೇಳ. ನೆಲವಿಗೆ ಹರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತವಲಿಯ ಮ್ಯಾಲೆ. ನೆಲವಿಗೆ ಹರಿ ಎಣ್ಣೆ ಕುಳ್ಳಿ ಕೆಡವ್ಯಾದ ಹೋಗಿ ಬಿತ್ತವಲಿಯ ಮ್ಯಾಲೆ. ಏ ಬಿಸಿಲಾಗ ಬ್ಯಾಸತ್ತು ಬಂದು ಮಲಗ್ಯಾಳ ಮುದುಕಿ, ಕೊಟ್ಟು ಹೊಸ್ತಿಲಿಗೆ ತ್ಯಾಲಿ. ಆಹಾ, ಕೊಟ್ಟು ಹೊಸ್ತಿಲಿಗೆ
ಕೊಟ್ಟು ಹಾಕ್ಲಿ ಪ್ಯಾಲಿ.
ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲ್ಲಿ.
ಸ್ವಸ್ತೇರೋ
ಕೈಗೆ ಬಂದ ತುತ್ತ ಬಾಯಾಗ ಬೀಳಿಲ್ಲ ಅಂತ ಕುಂತರ ಚಿಂತೆಯಲ್ಲಿ.
ವಾಟಿ ಗುಣದ ಅತಿ ಕೆಟ್ಟ ಬಳಯೇದಳು ಶೆಟ್ಟರ್ ಮಧ್ಯಾಹ್ನದಳು. ವಾಟಿ ಗುಣದ ಅತಿ ಕೆಟ್ಟ ಬಳಯೇದ ಶೆಟ್ಟರ್ ಮಧ್ಯಾಹ್ನದಳು.
ಮುದುಕಿ ಮಕ್ಕೊತ್ತು ಸ್ವಸ್ಥರಿಗೆ ತಳಮಳ ಆಗ್ಲಕತ್ತು.
ಹೌದು ಹೌದು
ಅಡಿಗೆ ಎಲ್ಲ ತಯಾರಾಗ್ಯದ, 10 ನಿಮಿಷದ ಕೆಲಸ ಅಷ್ಟೇ ಉಳ್ದಾದ.
ಹೌದು.
ಹೆಂಗರೆ ಮಾಡಿ ಊಟ ಮಾಡ್ಬೇಕನ್ನೋತ್ ಹೇಳಿ ಅವಾಗ ಸಣ್ಣ ಕೇಳ್ತಾಳ ಅಕ್ಕದೇರಿಗೆ, ಯಾಕ ಮಾಡಿದ ಅಡಿಗೆ ಮನಿ ಹಿಂದೆ ಹಿತ್ತಲದಾಗ ತಗೊಂಡ್ ನಡ್ರಿ, 5 ಗಂಗಳ 2 ಚರಿಗೆ ಸಂಘವ ಸಣ್ಣಕ್ಕೆ ತರ್ತೀನಿ ಅಂತ ಹೇಳಿದಳು.
ಹಾ. ಏನತ್ತ? ಹಾ. ಹೌದು ಹೌದು ಹೇಳಿದ್ರು.
ಮಾಡಿದ ಅಡಿಗೆ ಮನಿ ಹಿಂದೆ ಹಿತ್ತಲದಾಗ ಒಯ್ದು ಇಟ್ಟಾರ.
ಇಟ್ಟಾರ.
5 ಗಂಗಳ 2 ಚರಿಗೆ ಸಂಘವ ತಗೊಂಡು ಹೋಗುವಂತ ಸಮಯದೊಳಗ ಅತ್ತಿಗೆ ಹ್ಯಾಂಗ ಎಚ್ಚರ ಆಗ್ತದ ಅನ್ನೋದು ಮುಂದೆ ಬರ್ತದ.
ಬರ್ಲಿ.
ಸಣ್ಣ ಸೊಸೆ ಸಂಗವ್ವ ಕಣ್ಣ ಸೊನ್ನೆ ಮಾಡಿ ಹೇಳ ಕಾದೀನ. ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ. ಏ ಸಪ್ಪಳ ಮಾಡಬ್ಯಾಡ್ರಿ ಜಪ್ಪಿಸಿ ಒಯ್ದು ಅಡಿಗೆ ಇಡ್ರಿ ಹಿತ್ತಲದಲ್ಲಿ.
ಏ ಗಂಗಾಳ ಚರಗಿ ಹೊತ್ತಾಳ ಸಂಗವ್ವ ತನ್ನ ತಲೆಯ ಮ್ಯಾಲೆ, ಸಣ್ಣಕ್ಕೆ ತನ್ನ ತಲೆಯ ಮ್ಯಾಲೆ.
ಮ್ಯಾಲಿ
ಏ ಬಾಗಿ ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿತ್ತು ಅತ್ತಿ ಮ್ಯಾಲೆ. ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಚರ್ಗಿ ಬಿತ್ತು ಅತ್ತಿ ಮ್ಯಾಲೆ.
ಗುಣದ ಹತ್ತಿ ಕೆಟ್ಟವಳ ಶೆಟ್ಟರ್ ಮಧ್ಯಾಹ್ನದಲ್ಲಿ ಪಟ್ಟಿ ಗುಣದ ಹತ್ತಿ ಕೆಟ್ಟವಳ ಶೆಟ್ಟರ್ ಮಧ್ಯಾಹ್ನದಲ್ಲಿ
ಆಗಿ ಹೋಗ್ಬೇಕನ್ನೋದ್ರಾಗ ಮ್ಯಾಗಿನ ಹೊಸ್ತಿಲ ತಟ್ಟಿ ಗಂಗಳ ತೆರಿಗೆ ಅತ್ತಿ ತಲೆ ಮ್ಯಾಗ ಟಂಗ ತಿಳಿಬಿದ್ದು.
ಸತ್ತಲ ಸಂಖ್ಯೆ ಹತ್ತಿ.
ಸಾತ್ನ ಅಂದ್ಳು.
ಹೌದು
ಇಕ್ಕಿ ಸಾತ್ನ ಅಂದ ಕೂಡಲೇ ಮನಿ ಹಿಂದೆ ಇರ್ತಕ್ಕಂತ ಹಿತ್ತಲದಾಗ ನಾಲ್ಕು ಮಂದಿ ಸ್ವಸ್ಥರ ಅವರು ಸಾತ್ನ ಅಂದ್ರು.
ಹೌದು ಹೌದು
ಯಾಕಂತ ಕೇಳಿದ್ರೆ ಅತ್ತಿಗೆ ಬಾಳ ಅನ್ಸ್ತಿದ್ರು ಅವರು.
ಅಂತಿದ್ರು.
ಇದು ಸಣ್ಣಕ್ಕೆ ಅಂದಲಿಲ್ಲ, ಸಣ್ಣಕ್ಕೆತ್ತಾಳ.
ಹೌದು ಹೌದು ಹಾ ಹಾ
ಅತ್ತಿಗೆ ಹಂಗ ಗೊತ್ತಾಯ್ತು, ಹಿಂಗ ಗೊತ್ತಾಯ್ತು, ನಮ್ಮ ಕಳತನ ಗೊತ್ತಾಯ್ತು.
ಹೌದು ಗೊತ್ತಾಯ್ತು.
ನಮ್ಮ ಗಂಡ ದೇವ್ರು ಹಂಗ ಹೊಡಿತಾರ ಹಿಂಗ ಹೊಡಿತಾರ, ನಾ ಮಾತ್ರ ಕಡುಬು ತಿಂದಿ ಹೊಡಸ್ಕೋಬೇಕಂದ್ರೆ ಈಕಿ ಸಣ್ಣಕ್ಕಿ
ಹೌದು, ಮನಗಂಡ ಗಡ್ಮುಟ್ಟಾಗಿ ಹೊಡೆದುಕೋಬೇಕಲ್ಲ ಆಕಿ.
ಗಟ್ಟುಮುಟ್ಟಾಗಿ ಹೊಡಸ್ಕೋಬೇಕಂತೇಳಿ ಆ ಕಡೆ ಈ ಕಡೆ ನೋಡಿದ್ರು.
ಹಾ
ಪಟ್ಟಿಗೆ ಒಳಗ ಒಂದು ಕ್ವಾಣ ಕಟ್ಟಿದ್ರು ಮೂಲ್ಯಾಗ.
ಹೌದು, ಮೂಲ್ಯಾಗ. ಹಾ
ಆ ಕ್ವಾಣಿನ ಮ್ಯಾಗ ಸೊಸಿ ಓಡಿ ಹೋಗಿ ಹಾರಿ ಕೂತು ದೇವ್ರು ಬಂದರಂಗ ನಾಟಕ ಮಾಡಕತ್ರು ಸೊಸಿ.
ಅದ ಹೆಂಗಪ್ಪ?
ನಮ್ ಪೂಜಾರಿಗಳಿಗೆ ದೇವ್ರು ಬತ್ತಂದ್ರ ಯಾರು ಅಲಗ್ ಹೈಕೋತಾರ, ಗುಂಡ್ ಹೈಕೋತಾರ, ಬೆತ್ತದ್ರೆ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ, ದಾಡಿ ಕೈತಾರ, ಜಡಿ ಕೈತಾರ.
ಹೌದು ಹೌದು.
ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರ ಇವ್ರು ಹಂಗ ಮಾಡಲ್ಲ.
ಇವ್ರ ಹೆಂಗ?
ಇವ್ರ ತಲೆ ಮ್ಯಾಗಿನ ಸೆರಗ ತೆಗೆದು ಟೊಂಕಿಗೆ ಸುತ್ತಿ ಕಟ್ಟಿದ ತುರುವ ಬಿಚ್ಚಿ ಹೊಡೆದ್ರ ನಿಂತಿರ್ತಕ್ಕಂಥ ಮಂದಿ ಬೈಲಾಗ್ಬೇಕು.
ಹೌದು.
ಹಿಂಗ ಕೈ ಮಾಡಿ ಏನ್ ಮಾಡ್ತಾರ ಅವರು? ಯವ್ವ ಅಲೇ ಮಗನ,
ಯವ್ವ ಯವ್ವ
ಯವ್ವ
ಮಾಡ ಮುಗುಲು ಮಾಡ ಮುಗುಲು ನೋಡೋಣ ಮಳಿ ಬರ್ತದ ತಿಳ್ಕೊಂಡಿದಿ.
ಮತ್ತೇನ್ ಮಾಡ್ಬೇಕ ತಾಯಿ? ಯವ್ವ ಯವ್ವ
ಹಿಂದಿನ ಊರಾಗ ಕ್ವಾಣಿನ ಬಂಡಿ ಹೊಡ್ಕೊಂಡು ನಿಮ್ಮೂರ್ ಸೀಮ್ಯಾಗ ನಿಂತಿನೋ.
ಯಾಕ ನಾವು
ಕೋಳಿಯರೇ ಕುರಿಯರೇ ಕೊಯ್ದು ತಣ್ಣಗ್ ಮಾಡಿ ಅಂದ್ರೆ ಮೊಳಗಾಲೆ ಮೊಳಗಾಲು.
ಸದಾನಂದಿ ಉದ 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 ಉದ
ಬಂಡ್ರ ಹತ್ತು ಅದನ್ನೇ ಆಯಿಗಿ.
ಬಂಡ್ರಕ್ಕೋ ದೇವ್ರಲ್ಲ ಮಗನ.
ಇದು ಕರಿಕೆರೆ ದೇವ್ರು ಇಲ್ಲಿ ಬಂದದ ಸುಮ ಸುಮಕ್ ದೇವ್ರ ಎಲ್ಲಿ ತಾನ ಇರ್ತದ?
ಹೌದು ಹೌದು, ಎಲ್ಲಿದ್ದಾನ? ಹಾ ಹೌದು ಹೌದು,
ಇದು ಊಟ ಮಾಡತನ ಇರ್ತದ. ಊಟ ಮಾಡಿದ ಮ್ಯಾಗ ಮುದುಕಿಗೆ ಅಂತಿಸಿ ಹಂಗ ಹೋತದ ದೇವ್ರ ಅನ್ನೋದು ಎರಡು ನುಡಿ ಒಳಗ್ ಮುಕ್ತಾಯ ಆಗ್ತದ.
ಬರ್ಲಿ ಹೇಳ್ರಿ.
ಅಲ್ಲೇನ ಮಾಡುತ್ತೀರಿ ಆರತಿ ಪದ ಅನ್ರಿ. ಗಾಬರಿಯಾಗಿ ಸಂಗವ್ವ ಕೋಟೆಗೆ ಒಳಗಿನ ಕೋಣ ನೋಡ್ಯಾಳ ಕಣ್ಣೇನ. ತಲೆಯ ಮ್ಯಾಲಿನ ಸರ್ಗ ತಗದು ಕೂದಲ ಬಿಚ್ಚಿ ಕುಂತ ಕೋಣಿನ ಮ್ಯಾಲೆ.
ಎಲೆಯ ಮ್ಯಾಲಿನ ಸೆರ್ಗ ತಗದು ಕೂದಲ ಬಿಚ್ಚಿ ಕುಂತ
ಹೆಚ್ಚಿ ಕುಂದ ಕ್ವಾಣಿನ ಮ್ಯಾಲೆ.
ಏ ಚಟ್ಟನೆ ಚಿರಿದ್ರ, ಆ ಚಟ್ಟನೆ ಚಿರಿದ್ರ ಒಂದಕ್ ಮಾಡ್ಯಾಳ ಅತ್ತಿ ಶಿರ್ಯಾಗ ಕುಂತಲ್ಲಿ. ಸೆರ್ಗ ತಗದು ಕೂದಲ ಬಿಚ್ಚಿ ಕುಂತಳ ಪಾಣಿನ ಮ್ಯಾಲಿ. ಏ ಚಟ್ಟನೆ ಚಿರಿದ್ರ ಒಂದಕ್ ಮಾಡ್ಯಾಳ ಅತ್ತಿ ಶಿರ್ಯಾಗ ಕುಂತಲ್ಲಿ. ಆಹಾ ಶಿರ್ಯಾಗ ಕುಂತಲ್ಲಿ. ಏ ಯಾ ದೇವ್ರ ಎತ್ತಿದಿ ಅದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲ್ಲಿ. ಯವ್ವ ಯವ್ವ ಯಾ ದೇವ್ರ ಎತ್ತಿದಿ ಅದಕ್ಕಾಗಿ ಬಂದಿದಿ ಹೇಳ ನಿನ್ನ ಬಾಯಿಯಲ್ಲಿ.
ಗುಣದ ಹತ್ತಿ ಕೆಟ್ಟ ಬಾಳ ಏದಳ ಸಟ್ಟರ ಮತ್ತನದಲ್ಲಿ. ಪಟ್ಟಿ ಗುಣದ ಹತ್ತಿ ಕೆಟ್ಟ ಬಾಳ ಏದ ಸಟ್ಟರ ಮತ್ತನದಲ್ಲಿ.
ಸೊಸಿ ಅವತಾರ ನೋಡಿ ಮುದುಕಿ ತಣ್ಣಗಾಯ್ತು.
ಹೌದು ಹೌದು.
ಅವಾಗ ಅತ್ತಿ ಕಾಲಿಗೆ ಬಿದ್ದತ್ತಾಳ.
ಏನತ್ತ?
ಯವ್ವ ಯಾ ದೇವ್ರ ಇದ್ದಿದಿ ಎದಕ್ಕಾಗಿ ಬಂದಿದೆ, ನಿನಗ ಹುಂಜ ಬೇಕೇನು ಹೊಂತ ಬೇಕಂದಳು ಅತ್ತಿ.
ಹೌದು.
ಅವಾಗ ಸೊಸಿ ಅತ್ತಾಳ, ಏ ಮುದುಕಿ ನನಗ ಹುಂಜಾನು ಬೇಡ ಹೊಂತಾನು ಬೇಡ, ನೀನೇ ಬೇಕಲ್ಲ ಕತ್ತಳ ಆಕಿ.
ಏನತ್ತ? ಹೌದು.
ಯವ್ವ ನಾ ಯಾಕೆ ಬೇಕು ಅಂದ ಕೂಡಲೇ ಅವಾಗ ಸೊಸಿ ಹೇಳ್ತಾಳ, ಮನ್ಯಾಗ 5 ಮಂದಿ ಬಂಗಾರ ಅಂತ ಸೊಸ್ತ್ಯಾರ ಅದಾರ, ಅವ್ರಿಗೆ ಬಾಳ ಕಾಡ್ಲಕತ್ತಿದಿ, ಅವ್ರ ಕಣ್ಣಾಗಿ ನೀರು ಇಲ್ಲಿದಿಂದ ಗುಡ್ಡಾಪುರ ತನ ಬಂದವ ಅಂತ ಹೇಳಿದಳು ಸೊಸಿ.
ಏನತ್ರಿ? ಅದಾರ. ಹಾ. ಹೌದು, ಯಾನ್ ದೇವ್ರ ಹೇಳಲಿಕ್ಕೋ ಸಸಿದು.
ಅವಾಗ ಅತ್ತತ್ತಾಳ, ಯವ್ವ ಇದೊಂದ್ಸಲ ಉಗುಳಿ ಬಿಡು, ನಾ ಮುಂದೆ ಸ್ವಸ್ಥ್ಯರು ಏನು ಕಾಡಂಗಿಲ್ಲ ಕಾಡಂಗಿಲ್ಲ ಅಂತೇಳಿ ಮುದುಕಿ ಬಂದು ಸೊಸಿ ಕಾಲ್ ಹಿಡ್ಲಿಕತ್ತ.
ಏನತ್ತ? ಹಾ. ಕಾಡುದಿಲ್ಲ
ಅವಾಗ ಸೊಸಿ ಹೇಳ್ತಾಳ, ಏ ಮುದುಕಿ ಕಾಲ್ ಹಿಡ್ಕೊತ ಇಲ್ಲೇ ಕುಂದ್ರ ಬೇಡ, ಇಲ್ಲಿಂದ ಮೊದಲು ಎದ್ದು ಹೋಗಲ್ಕತ್ತಳ.
ಏನತ್ತ? ಹಾ.
ಯಾಕಂತ ಕೇಳಿದ್ರೆ ಕಡುಬು ತಿನ್ಬೇಕು ಅನ್ಸ್ಲಕತ್ತದ ಸೊಸಿಗೆ ಮಾಡಿಟ್ಟಿದು.
ಹೌದು, ಮಾಡಿಟ್ಟಾರ. ಹಾ.
ಮುದುಕಿ ಹೋಗಂದ ಕೂಡಲೇ ಮುದುಕಿ ಕುಂಡಿ ಕರಚಿ ಓಡಿ ಹೋಗಿ ಮನ್ಯಾಗ ಹ್ಯಾಂಗ ಮಕ್ಕೋತದ ಆ ಅನ್ನುವಂಥದ್ದು ಒಂದೇ ನುಡಿ ಒಳಗ್ ಮುಕ್ತಾಯ ಆಗ್ತದ.
ಹೌದು. ಬರ್ಲಿ.
ನಡಗುತ್ತ ಅವ್ರ ಅತ್ತೆ ನಡುವಿನ ಮನೆಯಾಗ ಹೋಗಿ ಮಲಗ್ಯಾಳ ಕ್ಷಣದಲ್ಲಿ. ಅಕ್ಕ ತಂಗ್ಯಾರ ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಏ ಅಕ್ಕ ತಂಗ್ಯಾರ ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ.
ಏ ಅತ್ತೆ, ಯವ್ವ ಅತ್ತೆ ಇದ್ದವ್ರಿ ಎಲ್ಲ ಸಿಟ್ಟಿಗೆ ಬರ್ಬ್ಯಾಡ್ರಿ, ಹಾಡು ಹುಡುಗರ ಮ್ಯಾಲಿ, ಆಹಾ ಹಾಡು ಹುಡುಗರ ಮ್ಯಾಲಿ. ಏ ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ. ಏ ನಾಗೂರ ಲಕ್ಷ್ಮಣ್ಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ.
ಸಸರ ಕತೆ ಚಿತ್ರ ಕೇಳರಿ ಹೇಳುವ ಇಲ್ಲ ಬ್ಯಾಲೆ, ಆ ಹೇಳುವ ಇಲ್ಲ ಬ್ಯಾಲೆ. ಹೊಟ್ಟೆ ಗುಣದ ಅತ್ತಿ ಕೆಟ್ಟ ಬಾಳ ಏತಳ ಶೆಟ್ಟರ್ ಮತ್ತಾರದಲ್ಲೇ. ಹೊಟ್ಟೆ ಗುಣದ ಅತ್ತಿ ಕೆಟ್ಟ ಬಾಳ ಏತಳ ಶೆಟ್ಟರ್ ಮತ್ತಾರದಲ್ಲೇ.